ರೋಗಿಯಲ್ಲಿಗೆ ಅಮೃತವೇ ಮೈಯಾಗಿ ನಡೆದಂತೆ ಜೀವ ವಿಯೋಗ ತನುವಿಗೆ ಮುಟ್ಟಿ ಮರುಜೇವಣಿಗೆ ಬಂದಂತೆ ಮೂಗ ಕಮಲ ವಚೋ ವಿಳಾಸತೆಯಾಗುವುದೋರಿಸಿದಂತೆ ಕೃಪೆಯಿಂದಾಗಳ ಗೋರಕ್ಷನಲ್ಲಿಗೆ ಬಂದ ಪ್ರಭುರಾಯ.
ಅಲ್ಲಮ ಪ್ರಭುಗಳು ಗೋರಕ್ಷನಾಥರನ್ನ ಭೇಟಿಯಾಗಲು ಶ್ರೀಶೈಲಕ್ಕೆ ಬರುತ್ತಾರೆ. ಈ ಒಂದು ಭೇಟಿಯ ಗಾಂಭೀರ್ಯತೆಯನ್ನು ಚಾಮರಸನು ಹಲವಾರು ಉಪಮೇಯಗಳನ್ನು ನೀಡುವುದರ ಮೂಲಕ ವರ್ಣಿಸುತ್ತಾನೆ. ಅಲ್ಲಮ ಪ್ರಭುಗಳು ಹೇಗೆ ಬಂದರು ಎಂದರೆ, ರೋಗಿ ಇರುವಲ್ಲಿಗೆ ಅಮೃತವೇ ರೂಪಧರಿಸಿ ನಡೆದು ಬಂದಂತೆ. ಮತ್ತೆ ಇನ್ನೇನು ಜೀವ ಹೋಗುತ್ತಿದೆ, ಮರಣಶೈಲಿಯಲ್ಲಿರುವ ದೇಹಕ್ಕೆ ಅದಾಗಲೇ ಒಂದು ಹಿಡಿ ಸಂಜೀವಿನಿಯನ್ನು ತಂದುಕೊಟ್ಟಂತೆ. ಮಾತು ಬಾರದ ಮೂಕನಿಗೆ ಮಾತನಾಡಲು ಬಂದಂತೆ. ಈ ರೀತಿಯಾಗಿ ಕೃಪೆ ಮಾಡಿ ಅಲ್ಲಮ ಪ್ರಭುಗಳು ಗೋರಕ್ಷನಾಥನನ್ನ ಕಂಡು ಭೇಟಿಯಾಗುತ್ತಾರೆ.
ಬರಲಿಕ ಪ್ರಭುರಾಯ ನಡಿಗಳಿಗೆ ಎರಗಲೊಲ್ಲದೆ ಹಮ್ಮಿನಿಂದಲಿ ಬೆರೆತು ಬಿಂಕದ ಬಿಮ್ಮಿನಲಿ ಕೈ ಮುಗಿದು ಶರಣೆಂದು ಗುರುತರಾಸನದಲ್ಲಿ ಮಿಗೆ ಕುಳ್ಳಿರಿಸಿ ಕೂರ್ಮಯಲೊಯ್ಯ ನೊಯ್ಯನೆ ಪರಿಬಿಡಿಯಲು ಅಲ್ಲಮಗೆ ಭಿನ್ನಯಿಸಿದನು ಗೋರಕ್ಷನು.
ಹಾಗೆ ಬಂದ ಅಲ್ಲಮ ಪ್ರಭುಗಳನ್ನು ಗೋರಕ್ಷನಾಥರು ಕಾಣುತ್ತಾರೆ. ಆದರೆ ಅಲ್ಲಮ ಪ್ರಭುಗಳ ಪಾದಗಳನ್ನು ಮುಟ್ಟಿ ಗೋರಕ್ಷನಾಥರು ನಮಸ್ಕರಿಸುವುದಿಲ್ಲ. ಅವರ ಒಂದು ಅಹಂಕಾರ, ಪ್ರತಿಷ್ಠೆ ಅಲ್ಲಿ ಅಡ್ಡ ಬರುತ್ತದೆ. ಆದರೂ ಸಹ ಮಹಾಪುರುಷರು ಬಂದಿದ್ದಾರೆ, ಅತಿಥಿಗಳು ಎನ್ನುವ ಕಾರಣಕ್ಕಾಗಿ ಅವರನ್ನು ಒಂದು ಉನ್ನತವಾದ ಪೀಠದ ಮೇಲೆ ಕುಳ್ಳಿರಿಸ್ತಾನೆ. ಔಪಚಾರಿಕವಾಗಿ ಕೈ ಮುಗಿದು ನಮಸ್ಕರಿಸುತ್ತಾರೆ ಹಾಗೂ ತಾವು ಬಂದ ಕಾರಣವೇನು ಎನ್ನುವುದನ್ನು ಕೇಳಲು ಭಿನ್ನವಿಸಿಕೊಳ್ಳುತ್ತಾರೆ.
ಆವ ಕಡೆಯಿಂ ವಿಜಯ ಮಾಡಿದಿರಿ, ಆವ ಕಾರಣ ಬಂದ ಬರವೆ ಮಗೆ ಆವುದೇ ಬಸನೇನು ಹದನ ನಿರೂಪಿಸ ಪ್ರಭುವೇ, ನೀವು ಬಹುದೆ ಮಗೆ ಅತುಳ ಭಾಗ್ಯ ಫಲಾವಳಿಯೇ ಕಾರಣವಲ. ಮಹದೇವ ಎನ್ನುತ್ತಲೀ ಉಚಿತ ವಚನವ ನುಡಿದ ಗೋರಕ್ಷನು.
ಅಲ್ಲಮ ಪ್ರಭುಗಳನ್ನು ಉದ್ದೇಶಿಸಿ ಗೋರಕ್ಷನಾಥರು ಹಲವಾರು ಪ್ರಶ್ನೆಗಳನ್ನು ಕೇಳುತ್ತಾರೆ. ನೀವು ಯಾವ ಕಡೆಯಿಂದ ಬಂದಿದ್ದೀರಿ ಹಾಗೂ ಇಲ್ಲಿ ಯಾವುದಾದರೂ ಕಾರ್ಯವಾಗಬೇಕಾಗಿದೆಯೇ, ನಿಮ್ಮ ಆಗಮನದ ಕಾರಣವೇನು, ಎಲ್ಲವನ್ನ ನಮಗೆ ತಿಳಿಸಿ ಎಂದು ಅವರಲ್ಲಿ ಕೇಳಿಕೊಳ್ತಾರೆ. ಅದಲ್ಲದೆ ಅವರನ್ನು ಮಹಾದೇವ ಎಂದು ಕರೆದು ನೀವು ಬಂದಿರುವುದು ನಮ್ಮ ಭಾಗ್ಯವೇ ಸರಿ ಎಂದು ಯೋಗ್ಯ ಮಾತುಗಳನ್ನು ಆಡುತ್ತಾರೆ.
ಹೊಸತಲ ಲೌಕಿಕದುಚಿತವೇ ಪಸರಿಸಲು ಪರಮಾರ್ಥವನು ಸೂಚಿಸುತ್ತಲಿಹನೆ, ಅದಲ್ಲದೆನ್ನನು ಮುನ್ನ ಪರಿಗಿಸದೆ ಹೆಸರುಗೊಳುತ್ತಲೇ ಆನೆಯೀತನ ಗಸಣೆ ತಾನೇ ಆದಿನಾಥನ ಬೆಸಗುಯಾಗಲು ಬೇಕೆನುತ ಗೋರಕ್ಷನಿಂತೆಂದ.
ಹೊಸತಲ ಲೌಕಿಕ ದುಚಿತವ ಪಸರಿಸಲು ಪಾರಮಾರ್ಥವನ್ನು ಸೂಚಿಸುತ್ತಲಿಹನು. ಇಲ್ಲಿ ಗೋರಕ್ಷನಾಥರಿಗೆ ಆಶ್ಚರ್ಯವೇನೆಂದರೆ ಅಲ್ಲಮ ಪ್ರಭುಗಳು ಸೂಚಿಸುವ ಮಾರ್ಗ ಭಕ್ತಿ ಮಾರ್ಗದ್ದು, ಆದರೆ ಇದು ಲೌಕಿಕವಲ್ಲ, ಅಲೌಕಿಕವಾದದ್ದು. ಇದು ಪ್ರಪಂಚಕ್ಕೆ ಸಂಬಂಧಿಸಿದುದಲ್ಲ. ಅಷ್ಟೇ ಅಲ್ಲದೆ ಇನ್ನೊಂದು ಆಶ್ಚರ್ಯವೇನೆಂದರೆ ಗೋರಕ್ಷನಾಥರ ಭೇಟಿ ಅಲ್ಲಮ ಪ್ರಭುಗಳ ಜೊತೆಗೆ ಯಾವತ್ತಿಗೂ ಆಗಿರಲಿಲ್ಲ. ಆದರೆ ಅಲ್ಲಮ ಪ್ರಭುಗಳು ಗೋರಕ್ಷನಾಥರ ಹೆಸರನ್ನ ಹೇಳಿ ಕರೆಯುತ್ತಿದ್ದಾರೆ. ಆಗ ಗೋರಕ್ಷನಾಥರಿಗನ್ಸುತ್ತದೆ, ಇವರ ಒಂದು ವಿಚಾರ ಆದಿನಾಥನಿಗೆ ಸಂಬಂಧಿಸಿದ್ದಾಗಿರಬಹುದು. ಇಲ್ಲಿ ಆದಿನಾಥ ಎಂದರೆ ನಾಥ ಸಂಪ್ರದಾಯದ ಮೂಲ ಪುರುಷ ಸಾಕ್ಷಾತ್ ಶಿವನೇ ಆಗಿದ್ದಾನೆ. ಈ ರೀತಿಯಾಗಿ ಆಲೋಚಿಸಿ ಅಲ್ಲಮ ಪ್ರಭುಗಳಲ್ಲಿ ಹೀಗೆ ನುಡಿಯುತ್ತಾರೆ.
ಎಲೆ ಮಹಾಪುರುಷ ನಿಧಾನಿಸಿ ತಿಳಿಯೇ, ನಿನ್ನಂತಸ್ಥವೆಂಬುದು ನಿಲುಕದೆಮ್ಮಯ ಮತಿಗೆ. ನಿನ್ನಯ ರೀತಿ ಹೊಸದಾಗಿ ಹೊಲವು ಹೊಗದೆಮ್ಮರಿವು, ಗಿರಿವಿನ ಸನುಗೆ ಸಲ್ಲದು ಸಾಕು, ನಿನ್ನಯ ನೆಲೆಯ ನೀನೇ ಬಲ್ಲೆಯಂದನು ಬಳಿಕ ಗೋರಕ್ಷನು.
ಗೋರಕ್ಷನಾಥರು ಅಲ್ಲಮ ಪ್ರಭುಗಳನ್ನು ಕಂಡು ಹೀಗೆ ಹೇಳುತ್ತಾರೆ, ಎಲೆ ಮಹಾಪುರುಷ, ನೀನು ಹೇಳಿದ್ದೆಲ್ಲವನ್ನ ನಾನು ಸಾವಧಾನವಾಗಿ ನಿಧಾನವಾಗಿ ಆಲೋಚಿಸಿದೆ. ಆದರೆ ನಿನ್ನ ಈ ರೀತಿ ಮಾತ್ರ ತುಂಬ ಹೊಸದಾಗಿದೆ. ನಿನ್ನ ಅಂತರಂಗ ಏನು ಎಂಬುದೇ ನನಗೆ ತಿಳಿತಾ ಇಲ್ಲ, ನನಗೆ ಯಾವುದೇ ದಾರಿ ಕಾಣ್ತಿಲ್ಲ, ನನ್ನ ಮತಿಗೆ ನಿಲುಕ್ತಾ ಇಲ್ಲ. ಸಾಕು, ಈ ನಿನ್ನ ನೆಲೆಯನ್ನು ನೀನೇ ಬಲ್ಲೆ, ನನಗೆ ಮಾತ್ರ ಇದರ ಅರಿವು ಆಗುತ್ತಿಲ್ಲ ಎಂದು ಹೇಳುತ್ತಾರೆ.
ಎಲು ತೊಗಲು ಮಲಮೂತ್ರ ನೆತ್ತರ ಕೊಳಚೆಯಾಗಿ ಹೇಸಿಕೆಯ ತನಿಗೊಳೆಯೊಡಲು ತಾನೆಂಬ ಮೂರ್ಖನು ತನ್ನ ನರಿದಪನೇ ಸಲುವುದೇ ಕಾಪಾಲ ಮಾರ್ಗಕ್ಕೆ ಹಳಿವತ ಹರೇ ಸಾಂಪ್ರದಾಯದ ನೆಲೆಯ ನರಿವುದು ಸೂರೆಯೇ ಗೋರಕ್ಷ ಕೇಳೆಂದ, ಗೋರಕ್ಷ ಕೇಳೆಂದ.
ದೇಹ ಬಲಿಷ್ಠವಾದರೆ ಅಲ್ಲಿ ಸಾಧನೆ ಸಾಧ್ಯ ಎಂಬುದು ನಾಥ ಸಂಪ್ರದಾಯದ ನಿಲುವು. ಆದ್ದರಿಂದ ಅಲ್ಲಮ ಪ್ರಭುಗಳು ಹೇಳುವ ಮಾತುಗಳು ಗೋರಕ್ಷನಾಥರಿಗೆ ಅರ್ಥವಾಗುತ್ತಿಲ್ಲ. ಇದನ್ನು ನೋಡಿ ಅಲ್ಲಮ ಪ್ರಭುಗಳು ಗೋರಕ್ಷನಾಥರಿಗೆ ಹೇಳುತ್ತಾರೆ, ಎಲುಬು, ಚರ್ಮ, ಮಲಮೂತ್ರ, ಮಾಂಸ, ರಕ್ತಗಳಿಂದ ಕೂಡಿದ ಈ ದೇಹವೇ ತಾನು ಎನ್ನುವ ಮೂರ್ಖನಿಗೆ ನಿನ್ನನ್ನು ನೀನು ಏನು ಎಂಬುದು ತಿಳಿಯಲು ಸಾಧ್ಯವಿಲ್ಲ. ಇದೇ ರೀತಿ ಆದರೆ ಇದು ಕಾಪಾಲಿಕರ ಪಂಥಕ್ಕೂ ಒಂದು ಅಪಕೀರ್ತಿಯನ್ನ ತರುತ್ತದೆ. ಸಂಪ್ರದಾಯದ ನೆಲೆಯನ್ನ ತಿಳಿದುಕೊಳ್ಳಲೇಬೇಕು. ಈ ರೀತಿಯಾಗಿ ಗೋರಕ್ಷನಾಥರು ಅಲ್ಲಮ ಪ್ರಭುಗಳಿಗೆ ನುಡಿಯುತ್ತಾರೆ.
ಮಾಡಲರಿಯದವಂಗೆ ಕೊಳಚೆಯ ಮಾಡವೀತನು ತಪ್ಪದೈದಿಟ ಮಾಡಬಲ್ಲೊಡೆ ಶರೀರವೇ ರತ್ನವಾಗಿಹುದು. ಕೋಡಿಗಳೆವುದು ಮಾಯೆಗೆಯ ನೇಡಿಸುವುದ ಮಿತ್ತು ಕಿತ್ತುವ ರೂಢಿಯಲಿ ತನು ಸಿದ್ಧರಾವೈ ಪ್ರಭುವೇ ಕೇಳೆಂದ.
ಗೋರಕ್ಷನಾಥರಿಗೆ ತಮ್ಮ ವಜ್ರ ಕಾಠಿಣ್ಯವಾದ ಶರೀರವೇ ಸೊಗಸು. ಆದ್ದರಿಂದ ಅವ್ರು ಹೇಳ್ತಾರೆ, ಏನು ಮಾಡಲು ತಿಳಿಯದವನಿಗೆ ಈ ದೇಹ ಎಂಬುದು ಕೊಳಚೆ ಮನೆಯೇ ಆಗಿದೆ. ಇದು ತಪ್ಪದು, ಇದು ಸತ್ಯವೇ ಆಗಿದೆ. ಆದರೆ ಮಾಡಲು ತಿಳಿದವನಿಗೆ ಈ ಶರೀರವೇ ರತ್ನವಾಗಿರುವುದು. ಮಾಯೆಗೀಯನ್ನು ಹಾಸ್ಯ ಮಾಡುವುದು ನಿಮ್ಮ ಪದ್ಧತಿ, ಆದರೆ ನಮಗೆ ಇದರ ಬಗ್ಗೆ ಅರಿವಿಲ್ಲ. ನಾವು ಸಿದ್ಧಿ ಪಡೆದ ದೇಹವುಳ್ಳವರಾಗಿದ್ದೇವೆ ಪ್ರಭುವೇ ಕೇಳು ಎಂದು ಗೋರಕ್ಷನಾಥರು ನುಡಿಯುತ್ತಾರೆ.
ಎಲೆ ಮರುಳೆ ಮೃದುವಾದ ಮಾಯೆಯ ಬಲೆಯ ಬಲ್ಲಿತ ಮಾಡೆ ಸಾವನು ಗೆಲಿದೆನೆಂದು ನಿರರ್ಥದಲ್ಲಿ ಹಾರೈಸದಿರು ಬರಿದೆ ತಿಳಿವೊಡಿ ತನು ತಾನೇ ಕಾಲನ ನಿಳೆಯ. ನೀನಿದ ನಂಬಿ ನುಡಿದರೆ ಪ್ರಳಯ ನಿನ್ನನು ಬಿಡುವುದೇ? ಗೋರಕ್ಷ ಕೇಳೆಂದ.
ಗೋರಕ್ಷನಾಥರ ಅಜ್ಞಾನವನ್ನು, ಮೂಢತನವನ್ನು ಅಲ್ಲಮ ಪ್ರಭುಗಳು ಗಮನಿಸುತ್ತಾರೆ. ಹೇ ಮರುಳೇ, ನೀನು ಈ ಮಾಯೆಯ ಬಲೆಯಾದ ದೇಹವನ್ನು, ಇದು ಸುಕೋಮಲವಾಗಿದೆ, ಆದರೆ ಅದನ್ನು ನೀನು ನಿನ್ನ ಸಾಧನೆಯಿಂದ ಬಲಿಷ್ಠಗೊಳಿಸಿದ್ದೀಯ, ಅದು ಮಾತ್ರ ನಿಜ. ಆದರೆ ಈ ಒಂದು ಅರ್ಥದಲ್ಲಿ ನೀನು ಈ ಮೃತ್ಯುವನ್ನು ಗೆದ್ದೆ ಎಂದು ಏನು ಹೇಳುತ್ತಿದ್ದೀಯಲ್ಲ, ಇದು ಮಾತ್ರ ಸತ್ಯವಲ್ಲ. ಇದನ್ನು ನೀನು ಅರ್ಥವಿಲ್ಲದೆ ಆಶಿಸುತ್ತಿದ್ದೀಯ. ತಿಳಿಯುವುದಾದರೆ ನೀನು ಇದನ್ನು ತಿಳಿದುಕೋ, ನಿನ್ನ ದೇಹ ಏನಿದೆ ಅದು ಮೃತ್ಯುವಿನ ಮನೆಯಾಗಿದೆ. ಮತ್ತು ನೀನು ಈ ಮೃತ್ಯುವಿನ ಮನೆಯಾದ ಶರೀರವನ್ನೇ ನೆಚ್ಚಿ ನೀನು ಮಾತನಾಡುತ್ತಿದ್ದೀಯ. ಆದರೆ ಈ ಶರೀರಕ್ಕೆ ಸಾವು ಯಾವಾಗಲೂ ಖಚಿತವಾಗಿದೆ. ಈ ಸಾವು ನಿನ್ನನ್ನು ಬಿಡುವುದೇ ಗೋರಕ್ಷ, ಕೇಳು ಎಂದು ಅಲ್ಲಮ ಪ್ರಭುಗಳು ನುಡಿಯುತ್ತಾರೆ.